ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ OrangeKannadakaVihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಎಂಜಿನಿಯರಿಂಗ್ ಮಾಡಬೇಕಾದ್ರೆ ಫಸ್ಟ್ ಹಾಫ್ನಲ್ಲಿ ಟೀಚರ್ಗಳು ಪಾಠ ಮಾಡ್ತಿದ್ದಾಗ ವಿಷಯಗಳು ಸರಿಗ ಅರ್ಥ ಆಗದೆ ಫಸ್ಟ್ ಬೆಂಚ್ನಲ್ಲೇ ಕೂತು ನಿದ್ದೆ ಮಾಡ್ತಿದ್ದ ನನಗೆ ಸೆಕೆಂಡ್ ಹಾಫ್ನಲ್ಲಿ ಲ್ಯಾಬ್ನಲ್ಲಿ ಪ್ರಾಕ್ಟಿಕಲ್ಸ್ ಮಾಡಬೇಕಾದ್ರೆ ಅದೇ ವಿಷಯಗಳು ಸ್ಪಷ್ಟವಾಗಿ ಅರ್ಥ ಆಗ್ತಿತ್ತು. ಅದೇ ರೀತಿ ಇಲ್ಲಿವರೆಗೂ ಸುಪ್ತ ಮನಸ್ಸಿನ ಶಕ್ತಿ, ಆಕರ್ಷಣೆಯ ನಿಯಮ, ನಮ್ಮ ಆಲೋಚನೆಗಳನ್ನ ಸರಿ ಮಾಡಿಕೊಂಡು ಹಣ, ಆರೋಗ್ಯ ಹೆಚ್ಚಿಸ್ಕೊಳ್ಳೋದು ಹೇಗೆ, ಹೀಗೆ ಹಲವಾರು ಸಕಾರಾತ್ಮಕ ಆಲೋಚನೆಗಳ ಬಗ್ಗೆ ಬಹಳಷ್ಟು ವಿಡಿಯೋಗಳಲ್ಲಿ ನಾನು ಒಬ್ಬನೇ ಕೂತು ಎಷ್ಟೇ ಮಾತಾಡಿದ್ರು ಪ್ರಾಕ್ಟಿಕಲ್ ಆಗಿ ಈ ವಿಷಯಗಳನ್ನ ನಮ್ಮ ಜೀವನದಲ್ಲಿ ಹೇಗೆ ಉಪಯೋಗಿಸಿಕೊಳ್ಳಬಹುದು ಅನ್ನೋದ್ರ ಬಗ್ಗೆ ಮಾತಾಡಿದಾಗ ಮಾತ್ರ ಇವೆಲ್ಲದರ ಮಹತ್ವ ನಿಮ್ಗೆ ಇನ್ನೂ ಸ್ಪಷ್ಟವಾಗಿ ಅರ್ಥ ಆಗುತ್ತೆ, ಮತ್ತೆ ಇದರ ಉಪಯೋಗನೂ ನೀವೆಲ್ಲ ಇನ್ನೂ ಹೆಚ್ಚಾಗಿ ಪಡ್ಕೊಳ್ಳೋದಕ್ಕಾಗತ್ತೆ ಅನ್ನೋ ಉದ್ದೇಶದಿಂದ ಒಂದು ಹೊಸ ಕಾರ್ಯಕ್ರಮ ಶುರು ಮಾಡ್ತಿದೀವಿ. ಅದೇನು ಅಂದ್ರೆ ಹಾಕ್ರೋ ಬಿಟ್ಸು.
ಒಳ್ಳೆ ಕತೆ ವಿಹಾನ್ ಜೊತೆ ಬನ್ನಿ ಮಾತಾಡೋಣ, ಒಳ್ಳೆ ಕತೆ ವಿಹಾನ್ ಜೊತೆ ಬನ್ನಿ ಮಾತಾಡೋಣ. ಇರೋದೊಂದೇ ಜೀವನ, ಎಕ್ಸ್ಪೈರಿ ಡೇಟ್ ಇದೆಯಣ್ಣ, ಟೆನ್ಷನ್ ಗೋಳು ರಾಮಾಯಣ ಸೈಡ್ ಗಿಟ್ಟು ಖುಷಿಯ ಹಂಚೋಣ. ಇರೋದೊಂದೇ ಜೀವನ, ಬರೀ ಒಳ್ಳೆ ಕತೆ ಮಾತಾಡೋಣ.
ಒಳ್ಳೆ ಕಥೆ ವಿಹಾನ್ ಜೊತೆ ವಿತ್ OrangeKannadakaVihaan.
ಹೌದು ಗೆಳೆಯರೇ, ಇನ್ನು ಮುಂದೆ ನೀವು ನಮ್ಮ ಶೋಗೆ ಬರ್ಬೋದು. ಸಮಸ್ಯೆಗಳ ಬಗ್ಗೆ, ಸಾಧನೆಗಳ ಬಗ್ಗೆ, ಸಕಾರಾತ್ಮಕ ವಿಷಯಗಳ ಬಗ್ಗೆ ನಾವು ಒಟ್ಟಿಗೆ ಚರ್ಚೆ ಮಾಡ್ಬೋದು. ಪ್ರತಿ ಸಂಚಿಕೆನಲ್ಲೂ ಒಬ್ಬ ಅತಿಥಿಯ ಜೊತೆ ಅವರು ಎದುರಿಸ್ತಿರೋ ಸವಾಲುಗಳಾಗಲಿ, ಸಮಸ್ಯೆಗಳಾಗಲಿ ಅಥವಾ ಜೀವನದಲ್ಲಿ ಅವರು ಮಾಡಿರುವ ಸಾಧನೆಯ ಬಗ್ಗೆ ಆಗಲಿ ಸಕಾರಾತ್ಮಕವಾಗಿ ಚರ್ಚಿಸಬಹುದು. ಈ ಚರ್ಚೆಗಳ ಮೂಲಕ ಇದೇ ರೀತಿಯ ಸವಾಲುಗಳು, ಸಮಸ್ಯೆಗಳನ್ನ ಎದುರಿಸ್ತಿರೋ ಅಥವಾ ಸಾಧನೆಯ ಕನಸುಗಳನ್ನ ತುಂಬಿಕೊಂಡಿರೋ ಪ್ರತಿಯೊಬ್ಬ ಕನ್ನಡಿಗನಿಗೂ ಸಹಾಯ ಆಗುತ್ತೆ ಅನ್ನೋದೇ ಈ ಕಾರ್ಯಕ್ರಮದ ಉದ್ದೇಶ. ಹಾಗಾದ್ರೆ ಯಾಕೆ ತಡ? ಯಾವ ವಿಷಯನೂ ಹದ್ದು ಮೀರಿದ್ದಲ್ಲ ಗೆಳೆಯರೇ. ಈ ಜ್ಯೋತಿಷ್ಯದ ಆಡ್ಗಳಲ್ಲಿ ಹೇಳ್ತಾರಲ್ಲ, ಸಂಸಾರ, ಬಾಂಧವ್ಯ, ಹಣ, ಆಸ್ತಿ, ಆರೋಗ್ಯ, ಮಕ್ಕಳ ಭಾಗ್ಯ, ಮಾಟ, ಮಂತ್ರ, ವಶೀಕರಣ, ಯೂಟ್ಯೂಬ್ ನಲ್ಲಿ ಸಬ್ಸ್ಕ್ರೈಬರ್ಸ್ ಸಿಗ್ದಿರೋದು, ಫೇಸ್ಬುಕ್ ನಲ್ಲಿ ಪೋಸ್ಟ್ಗಳು ರೀಚ್ ಆಗದಿರೋದು, ಗರ್ಲ್ ಫ್ರೆಂಡ್ ಫೋನ್ ತೆಗೆದಿರೋದು, ಮಕ್ಕಳು ಮಾತು ಕೇಳ್ದಿರೋದು, <laughs> ಹೀಗೆ ಸಣ್ಣದ್ರಿಂದ ಹಿಡಿದು ದೊಡ್ಡ ದೊಡ್ಡ ಸಮಸ್ಯೆಗಳವರೆಗೂ ಎಲ್ಲ ತರ ಬಗ್ಗೆ ಮಾತಾಡೋಣ. ಸಮಸ್ಯೆನ ಬರೀ ಮೇಲಿಂದ ಮೊಳ ಹಾಕೋ ಬದಲು ಅದರ ಬುಡಕ್ಕೆ ಹೋಗಿ ಪರಿಹಾರ ಹುಡ್ಕೋ ಪ್ರಯತ್ನ ಮಾಡೋಣ. ಬಹಳಷ್ಟು ಸಾಧಕರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ಬಂದು ಅವರ ಪಯಣದ ಬಗ್ಗೆ, ಅವರ ಸಾಧನೆಗಳಿಗೆ ಬಳಸಿಕೊಂಡ ಪ್ರಕ್ರಿಯೆಗಳ ಬಗ್ಗೆ, ಅವರ ಅನುಭವಗಳ ಬಗ್ಗೆ ನಮ್ಮ ಜೊತೆ ಸಕಾರಾತ್ಮಕವಾಗಿ ವಿಷಯಗಳನ್ನ ಹಂಚ್ಕೋತಾರೆ. ಈ ಚರ್ಚೆಗಳ ಮುಖಾಂತರ ಸಾಧನೆಯ ಕನಸುಗಳನ್ನು ಕಾಣ್ತಿರೋ ಪ್ರತಿಯೊಬ್ಬ ಕೆಚ್ಚದೆಯ ಕನ್ನಡಿಗನಿಗೂ ಸ್ಫೂರ್ತಿಯಾಗ್ತಾರೆ ಅನ್ನೋದೇ ನನ್ನ ನಂಬಿಕೆ. ಇನ್ನು ನಿಮ್ಮನ್ನ ಹೆಚ್ಚು ಕಾಯಿಸೋದಿಲ್ಲ, ಆದಷ್ಟು ಬೇಗ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.
ಇರೋದೊಂದೇ ಜೀವನ, ಬರೀ ಒಳ್ಳೆ ಕತೆ ಮಾತಾಡೋಣ.